ಎಲ್ರಿಗೂ ನಮಸ್ಕಾರ. ರಾಜ್ ದೊನ್ನೆ ಬಿರಿಯಾನಿ ನಮ್ಮೆಲ್ರಿಗೂ ಗೊತ್ತಿರೋಂಗೆ ಟೂ ತೌಸಂಡ್ ಏಯ್ಟೀನಲ್ಲಿ ನೈನ್ಟೀನಲ್ಲಿ ಓಪನ್ ಆಯಿತು, ಈಗ ತಿರ್ಗಾ ರಿಓಪನ್ ಆಗ್ತಿದೆ. ಆ್ಯಂಡ್ ನಾವು ಯೂಶಲಿ ಫ್ಯಾಮಿಲಿಯವರೆಲ್ಲ ಭಾನುವಾರ ಆಯಿತು ಅಂದರೆ ಇಲ್ಲಿಂದನೇ ನಾವು ಬಿರಿಯಾನಿ ಎಲ್ಲ ತರಿಸ್ಕೊತಾ ಇದ್ವಿ. ಸೊ ಇವಾಗ ರಿಓಪನ್ ಆಗ್ತಿರೋದು ಕೇಳಿ ತುಂಬಾ ಖುಷಿ ಆಯಿತು. ಆ್ಯಂಡ್ ಆಲ್ the best Rohit ಅವ್ರಿಗೆ. ಆಮ್, ಎರಡು ಇನ್ನೊಂದು ಇನ್ನೊಂದು ಓಪನ್ ಮಾಡಿ ಕೆಂಗೇರಿ ಹತ್ರ ಒಂದು ಓಪನ್ ಮಾಡಿದ್ದಾರೆ. ಸೊ ಎಲ್ಲರೂ ಖಡಕ್ ತಿನ್ನಿ, ವರ್ಕೌಟ್ ಮಾಡಿ. Thank you so much. Jai. ಎಲ್ರಿಗೂ ನಮಸ್ಕಾರ. ರಾಜ್ ದೊನ್ನೆ ಬಿರಿಯಾನಿ ನಮ್ಮೆಲ್ರಿಗೂ ಗೊತ್ತಿರೋಂಗೆ ಟೂ ತೌಸಂಡ್ ಏಯ್ಟೀನಲ್ಲಿ ನೈನ್ಟೀನಲ್ಲಿ ಓಪನ್ ಆಯಿತು, ಈಗ ತಿರ್ಗಾ ರಿಓಪನ್ ಆಗ್ತಿದೆ. ಆ್ಯಂಡ್ ನಾವು ಯೂಶಲಿ ಫ್ಯಾಮಿಲಿಯವರೆಲ್ಲ ಭಾನುವಾರ ಆಯಿತು ಅಂದರೆ ಇಲ್ಲಿಂದನೇ ನಾವು ಬಿರಿಯಾನಿ ಎಲ್ಲ ತರಿಸ್ಕೊತಾ ಇದ್ವಿ. ಸೊ ಇವಾಗ ರಿಓಪನ್ ಆಗ್ತಿರೋದು ಕೇಳಿ ತುಂಬಾ ಖುಷಿ ಆಯಿತು. ಆ್ಯಂಡ್ ಆಲ್ the best Rohit ಅವ್ರಿಗೆ. ಆಮ್, ಎರಡು ಇನ್ನೊಂದು ಇನ್ನೊಂದು ಓಪನ್ ಮಾಡಿ ಕೆಂಗೇರಿ ಹತ್ರ ಒಂದು ಓಪನ್ ಮಾಡಿದ್ದಾರೆ. ಸೊ ಎಲ್ಲರೂ ಖಡಕ್ ತಿನ್ನಿ, ವರ್ಕೌಟ್ ಮಾಡಿ. Thank you so much. Jai. ಎಲ್ರಿಗೂ ನಮಸ್ಕಾರ. ರಾಜ್ ದೊನ್ನೆ ಬಿರಿಯಾನಿ ನಮ್ಮೆಲ್ರಿಗೂ ಗೊತ್ತಿರೋಂಗೆ ಟೂ ತೌಸಂಡ್ ಏಯ್ಟೀನಲ್ಲಿ ನೈನ್ಟೀನಲ್ಲಿ ಓಪನ್ ಆಯಿತು, ಈಗ ತಿರ್ಗಾ ರಿಓಪನ್ ಆಗ್ತಿದೆ. ಆ್ಯಂಡ್ ನಾವು ಯೂಶಲಿ ಫ್ಯಾಮಿಲಿಯವರೆಲ್ಲ ಭಾನುವಾರ ಆಯಿತು ಅಂದರೆ ಇಲ್ಲಿಂದನೇ ನಾವು ಬಿರಿಯಾನಿ ಎಲ್ಲ ತರಿಸ್ಕೊತಾ ಇದ್ವಿ. ಸೊ ಇವಾಗ ರಿಓಪನ್ ಆಗ್ತಿರೋದು ಕೇಳಿ ತುಂಬಾ ಖುಷಿ ಆಯಿತು. ಆ್ಯಂಡ್ ಆಲ್ the best Rohit ಅವ್ರಿಗೆ. ಆಮ್, ಎರಡು ಇನ್ನೊಂದು ಇನ್ನೊಂದು ಓಪನ್ ಮಾಡಿ ಕೆಂಗೇರಿ ಹತ್ರ ಒಂದು ಓಪನ್ ಮಾಡಿದ್ದಾರೆ. ಸೊ ಎಲ್ಲರೂ ಖಡಕ್ ತಿನ್ನಿ, ವರ್ಕೌಟ್ ಮಾಡಿ. Thank you so much. Jai.